ಅಲ್ಲ, ನಮ್ಗೆ ಅವಕ್ಕೆ ಭಾಳ ಡಿಫ್ರೆನ್ಸ್ ಐತಿ.
ಏನು ಡಿಫ್ರೆನ್ಸ್ ಅಂತ ಅನ್ನಿಸ್ತಿದೆ?
ಡಿಫ್ರೆನ್ಸ್ ಅವ್ರದ್ದು 7-8 ವರ್ಷಕ್ಕೆ ಬರ್ತಾವೆ ಅವ್ರು ಫಸಲು.
ಹಾಂ,
ನಮ್ದು ಈಗ 5ನೇ ವರ್ಷಕ್ಕೆ ಬಂದತಿ ಅಂತಂದ್ರೆ ಮತ್ತು ನಮ್ದು ಚೆನ್ನಾಗಿದೆ.
ನಿಮ್ಮದೇ ಚೆನ್ನಾಗಿದೆ.
ಹಾಂ, ಕಲರ್ ನಮ್ದು high class colour.
ಮತ್ತು ಬಣ್ಣ High class colour.
ಬೇಸಿಗೆ ಬಂದ್ರೂ ಇದೇ ಕಲರ್ ಇತ್ತಾ ಸರ್?
ಹಾಂ, ಆ ನಂತರ ಈ ಹ್ಯಾಡ್ಗಳೆಲ್ಲ ಮೊದಲು ಸಣ್ಣ ಕೀಳವು, ಈಗ ಹ್ಯಾಡ್ಗಳೆಲ್ಲ ಉದ್ದ ಉದ್ದ ಕೀಳ್ತಾ ಇದಾವೆ ನೋಡ್ರಿ.
ಹಾಂ ಹಾಂ,
ಅದು ಸುಮಾರು 10 10 ಅಡಿ ಹ್ಯಾಡ ಇದಾವೆ ಉದ್ದ.
ಹೌದು, ಗರಿಗಳು. ಹೌದು, ಈ ಗರಿಗಳು ಉದ್ದ ನೋಡಿ, ಎಷ್ಟು ಗರಿಗಳು ಆರೋಗ್ಯಯುತವಾಗಿ ಬರುತ್ತೋ ಫಸಲು ಅಷ್ಟೇ ಚೆನ್ನಾಗಿ ಬರುತ್ತೆ.
ಹಾಂ, ಗರಿಗಳ. ಹಾಂ, ಹ್ಞೂ,
ಗರಿ ಅಗಲ ಇದ್ದಾವೆ ಜಾಸ್ತಿ.
ಹಾಂ,
ಉದ್ದನೂ ಇದ್ದಾವೆ. ನಾವು ಸುಳಿಗಳು ನೋಡ್ಬೋದಲ್ಲಿ, ಕೋಲು ಸಿಗಿಸ್ದಂಗೆ ಕಾಣಿಸುತ್ತೆ, ಅಷ್ಟು ಎತ್ತರ.
ಹ್ಞೂ, ಅದೇ
500 ಗಿಡದಲ್ಲಿ ಬಂದಿದೆ,
500 ಗಿಡದಲ್ಲಿ ಬಂದೈತಿ. ಇನ್ನೊಂದು 100 ಗಿಡ ಗ್ಯಾಪ್ ಇರ್ಬೋದು ಅಷ್ಟೆ.
ಇನ್ನೊಂದು 100 ಗಿಡ ಗ್ಯಾಪ್ ಇದೆ.
ಹಾಂ,
ಈಗ ಇದಕ್ಕೆ ಎಷ್ಟು ವರ್ಷ ಸರಿ ಅಡಿಕೆ ತೋಟಕ್ಕೆ?
ಈಗ 5 ವರ್ಷ 5 ತಿಂಗಳಾತು ನೋಡ್ರಿ.
5 ವರ್ಷ 5 ತಿಂಗಳು.
ಹಾಂ, ಹ್ಞೂ, ಕಟ್ ಮಾಡಿ ಯಾಕೆ ಭಾಳ
ಕಡೆ ಎಲ್ಲ ಕಟ್ ಮಾಡಿದ್ದಾರೆ ಆಲ್ರೆಡಿ. ಎಷ್ಟು ಕಟ್ ಮಾಡಿದ್ದಾರೆ ಸರ್? ಒಂದೊಂದು ಗಿಡದಲ್ಲಿ ಸುಮಾರು ಎಷ್ಟೆಷ್ಟು ಗೊನೆ ಕಟ್ಟಾಗಿದೆ?
ಒಂದು ಎಲ್ಲ ಗಿಡದಲ್ಲಿ ಕಟ್ಟಾಗಿಲ್ಲ, ಅಲ್ಲೊಂದು ಇಲ್ಲೊಂದು ಗಿಡದಲ್ಲೇ ಬಂದೈತಿ. ಒಟ್ಟು ಒಂದು 6 ಕ್ವಿಂಟಲ್ ಕಟ್ ಮಾಡಿದ್ದೀವಿ ಹಸಿದು.
6 ಕ್ವಿಂಟಲ್ ಕಟ್ ಮಾಡಿದ್ದೀರಿ.
ಹಾಂ ಹಾಂ, ಚೆನ್ನಾಗಿ ಬಂದಿದೆ.
ಇವಾಗ ಚೆನ್ನಾಗಿ ಬಂದಿದೆ.
ಹಾಂ,
ಈಗ ನಾವು ಕೆಲವು ಕಡೆ ಹೋದಾಗ 7 ವರ್ಷ ಆದರೂ ಫಲ ಬಿಟ್ಟಿಲ್ಲ ಅಂತ ಹೇಳ್ತಾರೆ.
ಹ್ಞೂ,
5 ವರ್ಷ 5 ತಿಂಗಳು, ಈ ವರ್ಷ ಮುಕ್ಕಾಲು ಭಾಗ ಫಲ ಬಂದಿದೆ ಅಂದರೆ
ಇಲ್ಲೇ ನಮ್ಮ ಅಣ್ಣ ಯಾರ್ದ ತೋರಿಸ್ತೇನೆ, 7-8 ವರ್ಷ ಆಗೈತಿ.
7-8 ವರ್ಷ ಆಗಿದೆ.
ಆಗೈತಿ.
ನಿಮ್ಮ ಪಕ್ಕದಲ್ಲಿ
ಯಾಕೆ ಸರ್?
ಈಗ ಬರಾಕೈತಿ ನಮ್ಮ ಅಣ್ಣಾರ್ದ.
ನಿಮ್ಮ ಅಣ್ಣ ಅವ್ರದ್ದೇನೆ
ಹಾಂ, ನಮ್ಮದು ಒಟ್ಟು ಒಂದು 24 ಎಕರೆ ಜಮೀನು ಇಲ್ಲೇ.
24 ಎಕರೆ ಜಮೀನು, ಅದರಲ್ಲಿ ನಿಮ್ಮ ಅಣ್ಣವ್ರಲ್ಲಿ ಇನ್ನೂ ಫಲ ಬಂದಿಲ್ಲ.
ಹಾಂ, ಈಗ ಈ ವರ್ಷ ಸ್ವಲ್ಪ ಬಂದೈತಿ.
ಎಲ್ಲ ಅಡಿಕೆ ಗಿಡಗಳು ಮೈ ತುಂಬಿ ನಿಂತಂಗೆ ಕಾಣಿಸುತ್ತೆ ನಮಗೆ, ಬಹಳ ಖುಷಿ ಆಗುತ್ತೆ.
ಹ್ಞೂ
ಎಲ್ಲ ನಮ್ಮ ಐಸೈಟ್ಗೆ, ನಮ್ಮ ಕಣ್ಣಿನ ದೃಷ್ಟಿಗೆ ನೇರವಾಗಿ ಕಾಣಿಸ್ತಾ ಇದೆ ಗೊನೆಗಳು, ಬಹಳ ಚೆನ್ನಾಗಿ ಬಂದಿದೆ.
ಹ್ಞೂ ಹ್ಞೂ
ನಿಮ್ಮ ತೋಟಕ್ಕೆ ಎಷ್ಟು ಜನ ರೈತರು ಭೇಟಿ ಮಾಡಿದ್ದಾರೆ?
ಒಂದು 3 ಜನ ಬಂದಿರ್ಬೋದು, 3-4 ಜನ ಬಂದಿದ್ದಾರೆ.
ಹಾಂ, ನಾವು ಯಾಕೆಂದರೆ ಯಾರೋ ಒಬ್ರು Golden Soil ಬಳಸೋರೆ ಅಂದರೆ ಏನಿರ್ಬೋದು ಆ ಉತ್ಪನ್ನ ಅಂತ ಪ್ರತಿಯೊಬ್ಬರಿಗೂ ಒಂದು.
ಹ್ಞೂ, ಅಲ್ಲ, ಭಾಳ ಜನ ಬಂದು ನೋಡಿದ್ದಾರೆ.
ಹಾಂ, ನೀವಿದ್ದಾಗ
ಅದರಲ್ಲಿ ಫೋನ್ ಮಾಡ್ಕೊಂಡು ಬಂದಾರ ಒಂದು 4 ಜನ.
ಫೋನ್ ಮಾಡ್ಕೊಂಡು.
ಅದು ನಮ್ಮ ಕಂಪ್ನಿ ಕಡೆಯಿಂದ ನಂಬರ್ ನಾವು ಕೊಟ್ಟಿರೋದು.
ಹಾಂ, ದೂರ್ಲಿಂದ ಎಲ್ಲ ಬಂದಾರಿದಾರೆ. ಆನವಟ್ಟಿ ಸೈಡ್ನಿಂದ ಬಂದಾರಿದಾರೆ.
ಹಾಂ, ಆನ್ಮಟ್ಟಿ ಸೈಡಿಂದನೂ ಬಂದಿದ್ದಾರೆ.
ಹಾಂ, ಆನವಟ್ಟಿ ಸೈಡ್ನಿಂದ
ನಿಮಗೆ ಎಷ್ಟು ಜನ ಕರೆ ಮಾಡಿದ್ದಾರೆ ರೈತರು?
ಸಾಮಾನ್ಯ ಒಂದು 4-5 ಜನ ಮಾಡಿರ್ಬೇಕು.
4-5 ಜನ ಮಾಡಿದ್ದಾರೆ.
ಹ್ಞೂ,
ಮಂಗಳೂರು ಇಲ್ಲಿಂದ ಎಷ್ಟು ಕಿಲೋಮೀಟ್ರ್ ಸರ್?
ಒಟ್ಟಿಗೆ ಅಲ್ವಾ ಸರ್?
ಇಲ್ಲಿಂದ 300 ಕಿಲೋಮೀಟ್ರ್.
300 ಕಿಲೋಮೀಟ್ರ್
ಸಿರ್ಸಿ
ಹಾಂ
ದೂರದಲ್ಲಿ ಬಳಸಿರೋ ಅವ್ರ ಸ್ನೇಹಿತರು ಈ ಶಿರ್ಸಿನಲ್ಲಿ ಬಳಸಿ ಅಂತ ರೈತರಿಗೆ ಹೇಳಿದ್ದಾರೆ.
ಹಾಂ
ಹೀಗೆ ನಮ್ಮ ಕಂಪ್ನಿ ಉತ್ಪನ್ನಕ್ಕೆ ನಾವು ಯಾವುದೇ ರೀತಿ ಅಡ್ವರ್ಟೈಸ್ಮೆಂಟ್ ಮಾಡೋ ಅವಶ್ಯಕತೆನೇ ಇಲ್ಲ. ನಮ್ಮ ರೈತರನ್ನೇ ಅಡ್ವರ್ಟೈಸ್ಮೆಂಟ್ ಮಾಡ್ತಾ ಇದ್ದಾರೆ.
ಹಾಂ.
ಮತ್ತು ರೈತರಿಗೆ ಕಡಿಮೆ ಖರ್ಚಿನಲ್ಲಿ ಉಪಯೋಗ ಆಗ್ತಿದೆ.
ಆ ನಂತರ ಭಾಳ ವರ್ಷದಿಂದ ಅವರು ಶಿವಮೊಗ್ಗದ ಶಂಭುಲಿಂಗಪ್ಪ ಅವ್ರು ಬಳಸ್ತಾ ಇದ್ರಲ್ಲ, ಅವ್ರಿಗೆ ಅಲ್ಲಿಗೆ ಹೋಗಿದ್ದೆ ನಾನು ಇದನ್ನು ತರಕ್ಕೆ.
ಶಂಭುಲಿಂಗಪ್ಪ ಅವರು. ಹಾಂ ಹಾಂ ಹಾಂ
ಆವಾಗ ಅವ್ರು ಹೇಳಿದ್ರಲ್ಲ.
ಶಂಭುಲಿಂಗಪ್ಪ.
ಹಾಂ,
ಶಂಭುಲಿಂಗಪ್ಪ ಅವ್ರದ್ದು ವಿಡಿಯೋ ಹಾಕೇ ಇಲ್ಲ ನಾವು,
ಹ್ಞೂ,
ಹಾಕಿಲ್ಲ. ಹೌದು,
ಅವ್ರದ್ದು ಹಾಕಿಲ್ಲ.
ಅವರೇ ಹೇಳಿದ್ರು ಒಂದು ವಿಡಿಯೋ ಮಾಡಿ ಕಳಿಸ್ರಿ ಅವ್ರಿಗೆ ಅಂತ ಹೇಳಿ ನನಗೆ.
ಹೌದಾ?
ಹಾಂ, ಅವರು ಮಾಡಿಕೊಟ್ಟಿಲ್ಲ ಇನ್ನೂ
ನೋಡಿ.
ಹಾಂ
ನಮಗೆ.
ಹಾಂ, ಯಾಕೆ ಅಂತಂದರೆ ನಾವು ಎಲ್ಲ ಕಡೆನೂ ವಿಡಿಯೋಗಳು ಹಾಕೋದಕ್ಕಾಗಲ್ಲ.
ನೋಡಿ,
ಹಾಂ
ಈಗ ಶಿರ್ಸಿನಲ್ಲೇ ಒಂದು 10-20 ಜನ ಬಳಸಿದ್ದಾರೆ. ನಮಗೆ ನಿಮ್ಮ ತೋಟ ಮಾತ್ರ ವಿಸಿಟ್ ಮಾಡೋಕ್ಕಾಯಿತು. ಸಮಯದ ಅಭಾವ, ವಾತಾವರಣ ಸರಿ ಇರೋದಿಲ್ಲ, ಮತ್ತು ಟೈಮಿಂಗ್ಸ್ ಅಡ್ಜಸ್ಟ್ ಆಗಲ್ಲ.
ಹಾಂ ಹಾಂ, ಹೌದು ಹೌದು.
ನೀವಿರೋದು ಸೊರಬದಲ್ಲಿ.
ಕಟಾವು ತಿಂಗಳಲ್ಲಿ ನೆರೆದು ಬಿಡುತ್ತೆ.
ಹಾಂ,
ಆ ತಿಂಗಳಲ್ಲಿ 500 ಜನ ಇದ್ದರೆ 500 ಜನ ತೋಟಕ್ಕೂ ನಾವು ವಿಸಿಟ್ ಮಾಡೋಕ್ಕಾಗಲ್ಲ.
ಆಗದು.
ಏನೋ ಅಲ್ಲೊಂದು ಅಲ್ಲೊಂದು ವಿಸಿಟ್ ಮಾಡ್ಬೋದು.
ಈಗ ಒಂದು 10 ವಿಡಿಯೋ ನೋಡಿದ್ರು ಅದು ಕ್ಲಾರಿಟಿ ಸಿಕ್ಬಿಡುತ್ತಲ್ವ ರೈತರಿಗೆ.
ಒಂದೊಂದು ಏರಿಯಾದಾಗ ಒಂದು ಎರಡು ನೋಡಿದ್ರೆ ಸಾಕು.
ಸಾಕು.
ಸಾಮಾನ್ಯ ಗೊತ್ತಾಗ್ತದೆ.
ನೋಡಿದ್ರೆ ಸಾಕು, ಗೊತ್ತಾಗುತ್ತೆ.
ಹ್ಞೂ.
ಹ್ಞೂ.
5.5 ವರ್ಷದ ಅಡಿಕೆ ಗಿಡದಲ್ಲಿ ಇವತ್ತು ಉತ್ತಮ ಮಟ್ಟದ ರೀತಿಯಲ್ಲಿ ಅಡಿಕೆ ಬಂದಿದೆ. ಒಳ್ಳೆ ತೂಕ, ಒಳ್ಳೆ ಕಾಯಿ ಭಾಳ ಚೆನ್ನಾಗಿ ಬಂದಿದೆ. ಅವ್ರು ನಮಗೆ ಫೋನಲ್ಲಿ ಒಂದು ಎರಡು ಸಲ ತಿಳಿಸ್ಕೊಟ್ಟಿದ್ರು ಅಡಿಕೆ ಭಾಳ ಚೆನ್ನಾಗಿದೆ ಅಂತ. ಮತ್ತು ಅನೇಕ ರೈತರು ಕೂಡ ಇವ್ರ ತೋಟಕ್ಕೆ ಭೇಟಿ ಮಾಡಿ ಸರ್ ಜೊತೆ ಫೋನ್ ಮಾಡಿ ಮಾತು ಕೂಡ ಆಡಿದರು. ಅವ್ರ ತೋಟವನ್ನು ಒಂದ್ಸಲ ತೋರಿಸೋಣ, ಮತ್ತು ಅವರ ಅಡಿಕೆ ತೋಟದಲ್ಲಿ ಬೇರೆ ಏನಾದ್ರು ಸಮಸ್ಯೆ ಇದ್ದರೆ ಅವ್ರಿಗೆ ಒಂದು ವಿಸಿಟ್ ಮಾಡಿ ಒಂದು ಪರಿಹಾರ ಹೇಳೋಣ ಅನ್ನೋ ಕಾರಣಕ್ಕೋಸ್ಕರ ಈ ಶಿರ್ಸಿಗೆ ಬಂದಿದ್ದರಿಂದ ಇವ್ರ ತೋಟಕ್ಕೊಮ್ಮೆ ಭೇಟಿ ಕೊಡ್ತಾ ಇದ್ದೀವಿ. ಅವ್ರನ್ನ ಪರಿಚಯ ಮಾಡ್ಕೊಳ್ಳೋಣ. ನಮ್ಮ Golden Soil ಉತ್ಪನ್ನದ ಬಗ್ಗೆ ಹೇಗೆ ಗೊತ್ತಾಯಿತು ಮತ್ತು ಎಷ್ಟು ಸಲ ಬಳಸಿದ್ದಾರೆ, ಯಾವ ರೀತಿ ಬಳಸಿದ್ರು, ಅದ್ರ ಬಗ್ಗೆ ನಾವು ತಿಳ್ಕೊಳ್ಳೋಣ, ಅವ್ರನ್ನ ಪರಿಚಯ ಮಾಡ್ಕೊಳ್ಳೋಣ. ಸರ್ ನಮಸ್ತೆ.
ನಮಸ್ತೆ.
ಸರ್ ತಮ್ಮ ಪರಿಚಯ ಮಾಡ್ಕೊಳ್ಳಿ ಸರ್.
ಬಸವರಾಜ್ ಗೌಡ್ರು ಅಂತ, ಶಿರಸಿ ತಾಲೂಕು ವದ್ಲ ಗ್ರಾಮ.
ಹಾಂ, ಹೊಡ್ಲಾ ಗ್ರಾಮ,
ಸ್ವಲ್ಪ ಜೋರಾಗಿ ಹೇಳಿ ಸರ್.
ಶಿರಸಿ ತಾಲೂಕು ವದ್ದಲ ಗ್ರಾಮ.
ಒದ್ದಲ ಗ್ರಾಮ.
ಒದ್ದಲ ಗ್ರಾಮ.
ಹಾಂ, ವದ್ದಲ ಗ್ರಾಮ.
ಸರ್ ತಾವು Golden Soil ಉತ್ಪನ್ನದ ಬಗ್ಗೆ ನಿಮ್ಗೆ ಹೇಗೆ ಗೊತ್ತಾಯಿತು?
ನಾನು ಯೂಟ್ಯೂಬ್ನೇ ನೋಡಿದ್ದು. ಆನಂತರ ನಮ್ಮ ಫ್ರೆಂಡ್ ಒಬ್ಬರು ಮಂಗಳೂರಿನಾಗೆ,
ಹಾಂ, ಮಂಗಳೂರಲ್ಲಿ. ಹಾಂ,
ಅವರು ಹೇಳಿದ್ರು ಫಸ್ಟು.
ನಿಮ್ಮ ಸ್ನೇಹಿತರು ಮಂಗಳೂರಲ್ಲಿದ್ದಾರೆ, ಅವ್ರು ಬಳಸಿದ್ರಂತ, ಅವ್ರ ಫಲಿತಾಂಶ ಏನಾಗಿತ್ತು ಅಂತ ಹೇಳಿದ್ರು?
ಆನಂತರ ಹಾಂ ಹಾಂ ಅವ್ರು ಬಳಸಿದ್ರು ಫಸ್ಟು. ಅವ್ರದ್ದು ಚೆನ್ನಾಗಿ ಬರ್ತೈತಿ.
ಚೆನ್ನಾಗಿ ಬರ್ತಾ ಇದೆ.
ಅವ್ರೀಗ 4 ವರ್ಷದಿಂದನೂ ಬಳಸ್ತಾ ಇದಾರೆ ಅವ್ರು.
ಹಾಂ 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 ಹಾಂ.
ಸರ್, ಹಾಗಾದರೆ ಮಂಗಳೂರಲ್ಲಿ ಇರೋ ಫಾರ್ಮರು
ಮಂಗಳೂರು ಅಂತಂದರೆ
ಅವ್ರ ಹೆಸರೇನು ಸರ್?
ಅವ್ರ ಹೆಸರು ಸರ್?
ಅವ್ರ ಹೆಸರು ಕೃಷ್ಣ ಭಟ್ರು ಅಂತ.
ಕೃಷ್ಣ ಭಟ್ಟರು.
ಹ್ಞೂ,
ಓಕೆ,
ನನಗೆ ಗೊತ್ತಿಲ್ಲ.
ಕೃಷ್ಣಮೂರ್ತಿ ಭಟ್ರು ಅಂತ.
ಕೃಷ್ಣಮೂರ್ತಿ ಭಟ್ಟರು,
ಅವರು ಯಾವುದು ಅಂತಂದ್ರೆ ಬಂಟ್ವಾಳ ತಾಲೂಕು ಅವರು.
ಹಾಂ, ನಮ್ಮ Golden Soil ಪ್ರಾಡಕ್ಟೇ ಅವರು ಬಳಸ್ತಾ
ಬಂಟ್ವಾಳ.
ಹಾಂ, ಅವರು ಬಳಸೋದು
ಇದ್ದಾರೆ.
ಹ್ಞೂ,
ಓಕೆ ಸರ್, ನೋಡಿದ್ರಲ್ಲ,
ಐತೆ ಅವ್ರು.
ಇರಲಿ ಸರ್.
ಹೇಳಿ
ಆಮೇಲೆ ಇವಾಗ ಅವರು ಬಳಸಿದ ನಂತರ ಅವ್ರ ಫಲಿತಾಂಶ ಚೆನ್ನಾಗಿ ಬಂದಿದ್ದಕ್ಕೆ ನಿಮ್ಗೆ ಹೇಳಿದ್ರು.
ಹಾಂ, ಅವ್ರು ಹೇಳಿದ್ರು, ನೀವು ಇದನ್ನು ಮಾಡಿರಿ, ಸರ್ಕಾರಿ ಗೊಬ್ಬರ ಪಬ್ಬರ ಮಾಡಕ್ಕೆ ಹೋಗ್ಬೇಡ್ರಿ ಅಂತ ಅಂದ್ರು.
ಹೇಳಿದ್ರು.
ಹ್ಞೂ, ನಮ್ದು ಇನ್ನೂ ಗಿಡ ಸಣ್ಣದಿತ್ತಲ್ಲ ಮಾಡಕ್ಕೆ.
ಎಷ್ಟು ವರ್ಷದ ಗಿಡ ಇತ್ತು ನೀವು ನಮ್ಮ Golden Soil ಉತ್ಪನ್ನ ಬಳಸೋಕೆ ಶುರು ಮಾಡಿದಾಗ?
ಗೋಲ್ಡನ್ ಸಾಯಿಲ್ 3.5 ವರ್ಷದ್ದು.
3.5 ವರ್ಷದ್ದು.
ಹಾಂ,
ಓಕೆ. ಆವಾಗ ನೀವು ಏನಂತ ಅನ್ಕೊಂಡ್ರಿ, ಸಾವಯವ ಕೃಷಿನೇ ಬೆಸ್ಟ್ ಅಂತ ನಿಮ್ಗೆ ಅನ್ನಿಸ್ತಾ?
ಅಲ್ಲ, ಅವ್ರು ಹೇಳಿಂದ ನನಗೆ ಇದು ಕನ್ಫರ್ಮ್ ಆಗಿದ್ದು.
ಹಾಂ ಹಾಂ,
ಇಲ್ಲ ಅಂದ್ರೆ ನಾವು ಸರ್ಕಾರಿ ಗೊಬ್ಬರ ಹಾಕ್ಯಾರ. ಮೊದಲ ಸರ್ಕಾರಿ ಗೊಬ್ಬರ ಈ ಭೂಮಿಗೆಲ್ಲ ಹಾಕಿದ್ದಾರೆ. ಯಾಕಂತಂದರೆ ನಾವು ಇರೋದು ಸೊರಬದಲ್ಲಿ.
ಹಾಕಿದ್ರಿ. ಹಾಂ, ಸೊರಬದಲ್ಲಿ. ಹಾಂ,
ನಾವು ನಮ್ಮ ಅಣ್ಣನ ಮಕ್ಕಳು ಅವ್ರು ಮಾಡ್ರಿ ಇದನ್ನು. ಅವರು ಸೊಂಟಿ ಪಂಟಿ ಇಂಥದ್ದೆಲ್ಲ ಹಾಕಾರು, ಇದನ್ನು ಸರ್ಕಾರಿ ಗೊಬ್ಬರ ಎಲ್ಲ ಯೂಸ್ ಮಾಡ್ರು.
ಮಾಡ್ತಾ ಇದ್ದಾರೆ. ಹಾಂ, ಹ್ಞೂ.
ಸರ್.
ಹಾಂ,
3 ವರ್ಷ
ಈಗ 2 ವರ್ಷದಿಂದ ನಮ್ಮ Golden Soil ಮಾತ್ರ ಬಳಸ್ತಾ ಇದ್ದೀರಾ, ಸರ್ಕಾರಿ ಗೊಬ್ಬರ ಯಾವುದೂ ಬಳಸಿಲ್ಲ.
ಹೌದೌದು, ಯಾವುದೂ ಬಳಸಿಲ್ಲ.
ಇವಾಗ ಈಗ ಹೋದ ವರ್ಷ 4ನೇ ವರ್ಷದಲ್ಲಿದ್ದಾಗ ನೀವು ಹೇಳಿದ್ರಿ ಮೊದಲು ಹೊಂಬಾಳೆ ಹೊಡೀತು ಅಂತ.
ಹಾಂ,
ಮೊದಲು ಹೊಂಬಾಳೆ ಹೊಡೆದಾಗ 4ನೇ ವರ್ಷದಲ್ಲಿ ನಿಮಗೆ ಎಷ್ಟು ಕೆಜಿ ಅಡಿಕೆಕಾಯಿ ಸಿಕ್ಕಿತ್ತು?
ನಮಗೆ 1.5 ಕ್ವಿಂಟಲ್ ಸಿಕ್ಕುತ್ತೆ ಅಷ್ಟೇ.
1.5
ಹಾಂ,
ಎಷ್ಟು ಗಿಡಕ್ಕೆ ಸರ್?
ಕ್ವಿಂಟಲ್. ಎಷ್ಟು ಗಿಡದಲ್ಲಿ ಹೊಂಬಾಳೆ ಹೊಡೆದಿತ್ತು?
ಒಂದು 30 ಗಿಡ.
30 ಗಿಡದಲ್ಲಿ.
ಹಾಂ, ಈ ಟೋಟಲ್ ಇರೋದು 630 ಗಿಡ, 32 ಗಿಡನೇನೈತಿ.
ಟೋಟಲ್ ಇರೋದು ಎಷ್ಟು ಗಿಡ ಸರ್?
632 ಗಿಡನ 30 ಗಿಡನೋ ಇದೆಯಂತೆ.
ಹ್ಞೂ ಹ್ಞೂ
ಅದರಲ್ಲಿ 30-35 ಗಿಡದಲ್ಲಿ ಹೊಂಬಾಳೆ ಹೊಡೆದು ಕಾಯಿ ಬಿಟ್ಟಿತ್ತು.
ಬಾಳೆ ಬಂದಿತ್ತು, ಕಾಯಿ ಬಂದಿತ್ತು. ಅದು ಒಂದು 1.5 ಕ್ವಿಂಟಲ್ ಹಸಿದು
1-1.5 ಕ್ವಿಂಟಲ್ ಹಸಿ ಅಡಿಕೆ ಸಿಕ್ಕಿತ್ತು.
ಹಸಿ ಅಡಿಕೆ ಬಂದಿತ್ತು.
ಈ ವರ್ಷ ಸುಮಾರು ಎಷ್ಟು ಗಿಡದಲ್ಲಿ? ಹೋದ ವರ್ಷ ನೀವು 4
ಸಾಮಾನ್ಯ ಈ ಸರಿ 500 ಗಿಡದಲ್ಲಿ ಬಂದಿತ್ತು.
500 ಗಿಡದಲ್ಲಿ ಬಂದಿದೆ.
500 ಗಿಡದಲ್ಲಿ ಬಂದೈತಿ. ಇನ್ನೊಂದು 100 ಗಿಡ ಗ್ಯಾಪ್ ಇರ್ಬೋದು ಅಷ್ಟೆ.
ಇನ್ನೊಂದು 100 ಗಿಡ ಗ್ಯಾಪ್ ಇದೆ.
ಹಾಂ,
ಈಗ ಇದಕ್ಕೆ ಎಷ್ಟು ವರ್ಷ ಸರಿ ಅಡಿಕೆ ತೋಟಕ್ಕೆ?
ಈಗ 5 ವರ್ಷ 5 ತಿಂಗಳಾತು ನೋಡ್ರಿ.
5 ವರ್ಷ 5 ತಿಂಗಳು.
ಹಾಂ
5 ವರ್ಷ 5 ತಿಂಗಳಲ್ಲಿ 90% ಎಲ್ಲ ಗಿಡದಲ್ಲೂ ಕಾಯಿ ಬಂದ್ಬಿಟ್ಟಿದೆ.
ಹಾಂ, ಬಂದೈತಿ. ಹಾಂ
ಈಗ ಕಾಯಿ ಒಂಬಾಳೆ ಒಡೆಯುತ್ತಲ್ಲ, ಒಂಬಾಳೆ ಒಡೆದಿದ್ರಲ್ಲಿ ಸಾಮಾನ್ಯವಾಗಿ ಎಲ್ಲ ಮರದಲ್ಲೂ ಒಂದು ಕಟಾವು ಆಲ್ರೆಡಿ ಆಗಿದೆ ಇದು ತೋಟದ್ದು.
ಹ್ಞೂ ಹಾಂ, ಎರಡನೇ ಕಟಾವು.
ಇದು ಎರಡನೇ ಕಟಾವ್ಗೆ ಅಂತ ಬಿಟ್ಟಿರೋದು.
ಹ್ಞೂ
ಕೆಲವೊಂದು ಕಡೆ ಎಲ್ಲ ಕಟ್ ಮಾಡಿದ್ದಾರೆ ಆಲ್ರೆಡಿ. ಎಷ್ಟು ಕಟ್ ಮಾಡಿದ್ದಾರೆ ಸರ್?
ಹ್ಞೂ, ಕಟ್ ಮಾಡಿ.
ಒಂದೊಂದು ಗಿಡದಲ್ಲಿ ಸುಮಾರು ಎಷ್ಟೆಷ್ಟು ಗೊನೆ ಕಟ್ಟಾಗಿದೆ?
ಯಾಕೆ ಭಾಳ ಒಂದು ಒಂದು ಎಲ್ಲ ಗಿಡದಲ್ಲಿ ಕಟ್ಟಾಗಿಲ್ಲ, ಅಲ್ಲೊಂದು ಇಲ್ಲೊಂದು ಗಿಡದಲ್ಲೇ ಬಂದೈತಿ. ಒಟ್ಟು ಒಂದು 6 ಕ್ವಿಂಟಲ್ ಕಟ್ ಮಾಡಿದ್ದೀವಿ ಹಸಿದು.
6 ಕ್ವಿಂಟಲ್ ಕಟ್ ಮಾಡಿದ್ದೀರಿ.
ಹಾಂ ಹಾಂ
ಇವಾಗ ನಾವು ನೋಡ್ಬೋದು, ಸಾಮಾನ್ಯವಾಗಿ ಅಡಿಕೆ ಗಿಡದಲ್ಲಿ ಕಾಯಿಗಳು ಎಷ್ಟು ಒತ್ತೊತ್ತಾಗಿ ಒತ್ತೊತ್ತಾಗಿ ಸಾಮಾನ್ಯವಾಗಿ ಬಂದಿದೆ,
ಹ್ಞೂ, ಬಂದಿದೆ. ಒಟ್ಟು ಸಾಧಾರಣ ಚೆನ್ನಾಗಿ ಬಂದಿದೆ.
ಚೆನ್ನಾಗಿ ಬಂದಿದೆ.
ಹಾಂ
ಈಗ ನಾವು ಕೆಲವು ಕಡೆ ಹೋದಾಗ 7 ವರ್ಷ ಆದರೂ ಫಲ ಬಿಟ್ಟಿಲ್ಲ ಅಂತ ಹೇಳ್ತಾರೆ.
ಹ್ಞೂ,
5 ವರ್ಷ 5 ತಿಂಗಳು, ಈ ವರ್ಷ ಮುಕ್ಕಾಲು ಭಾಗ ಫಲ ಬಂದಿದೆ ಅಂದರೆ
ಇಲ್ಲೇ ನಮ್ಮ ಅಣ್ಣ ಯಾರ್ದ ತೋರಿಸ್ತೇನೆ. 7-8 ವರ್ಷ ಆಗೈತಿ.
7-8 ವರ್ಷ ಆಗಿದೆ.
ಆಗೈತಿ.
ನಿಮ್ಮ ಪಕ್ಕದಲ್ಲಿ
ಯಾಕೆ ಸರ್?
ಈಗ ಬರಾಕೈತಿ ನಮ್ಮ ಅಣ್ಣಾರ್ದ.
ನಿಮ್ಮ ಅಣ್ಣ ಅವ್ರದ್ದೇನೆ
ಹಾಂ, ನಮ್ಮದು ಒಟ್ಟು ಒಂದು 24 ಎಕರೆ ಜಮೀನು ಇಲ್ಲೇ ಐತಿ.
20 ಸಾಯಿಲ್
ರೈತರಿಗೆ
ಹಾಂ
ಬಳಸಿದ್ದೀರಿ.
ಬೇರೆ ಬೇರೆ ರೈತರುಗಳೆಲ್ಲ ನೋಡಿ, ಇವಾಗ ನಮ್ಮ ಕಂಪ್ನಿ ಪ್ರಾಡಕ್ಟು ಮಂಗಳೂರಲ್ಲಿ ಬಳಸಿದ್ದಾರೆ, ನಾವು ಅಲ್ಲಿ ವಿಡಿಯೋನೂ ಹಾಕಿಲ್ಲ, ನಾವು ಮಂಗಳೂರಿಗೂ ಹೋಗಿಲ್ಲ.
ಹಾಂ ಹಾಂ
ಬಾಯಿಂದ ಬಾಯಿ ಹರಡ್ಕೊಂಡು ಬರ್ತಾ ಇದೆ ಅಂದರೆ
ಹಾಂ ಹಾಂ,
ಹೌದು.
ಇನ್ನೆಷ್ಟು ಕೆಪಾಸಿಟಿ ಇರ್ಬೋದು ಪ್ರಾಡಕ್ಟಿಗೆ ಅಲ್ವಾ ಸರ್?
ಈಗ ಮಂಗಳೂರು ಇಲ್ಲಿಂದ ಎಷ್ಟು ಕಿಲೋಮೀಟ್ರ್ ಸರ್?
ಇಲ್ಲಿಂದ 300 ಕಿಲೋಮೀಟ್ರ್.
300 ಕಿಲೋಮೀಟ್ರ್
ಸಿರ್ಸಿ.
ಹಾಂ
ದೂರದಲ್ಲಿ ಬಳಸಿರೋ ಅವ್ರ ಸ್ನೇಹಿತರು ಈ ಶಿರಸಿನಲ್ಲಿ ಬಳಸಿ ಅಂತ ರೈತರಿಗೆ ಹೇಳಿದ್ದಾರೆ.
ಹಾಂ
ಹೀಗೆ ನಮ್ಮ ಕಂಪ್ನಿ ಉತ್ಪನ್ನಕ್ಕೆ ನಾವು ಯಾವುದೇ ರೀತಿ ಅಡ್ವರ್ಟೈಸ್ಮೆಂಟ್ ಮಾಡೋ ಅವಶ್ಯಕತೆನೇ ಇಲ್ಲ. ನಮ್ಮ ರೈತರನ್ನೇ ಅಡ್ವರ್ಟೈಸ್ಮೆಂಟ್ ಮಾಡ್ತಾ ಇದ್ದಾರೆ.
ಹಾಂ.
ಮತ್ತು ರೈತರಿಗೆ ಕಡಿಮೆ ಖರ್ಚಿನಲ್ಲಿ ಉಪಯೋಗ ಆಗ್ತಿದೆ.
ಆ ನಂತರ ಭಾಳ ವರ್ಷದಿಂದ ಅವರು ಶಿವಮೊಗ್ಗದ ಶಂಭುಲಿಂಗಪ್ಪ ಅವ್ರು ಬಳಸ್ತಾ ಇದ್ರಲ್ಲ, ಅವ್ರಿಗೆ ಅಲ್ಲಿಗೆ ಹೋಗಿದ್ದೆ ನಾನು ಇದನ್ನು ತರಕ್ಕೆ.
ಶಂಭುಲಿಂಗಪ್ಪ ಅವರು ಇಷ್ಟೇ ರೈತ ಬಂದವ್ರೆ.
ಹ್ಞೂ,
ಈಗ ಎಷ್ಟೋ ಜನ ರೈತರು ನಮ್ಮನ್ನು ಕೇಳ್ತಾರೆ, ನಮ್ಮ ಭಾಗದಲ್ಲಿ ಬಳಸಿದಾರಂತ. ಬಳಸಿರ್ತಾರೆ. ನಮಗೂ ಕಾರ್ಯಗಳ ಒತ್ತಡ ಮತ್ತು ಸಮಯದ ಅಭಾವದಿಂದ ನಾವು ವಿಡಿಯೋ ಮಾಡ್ಲಿಕ್ಕೆ ಆಗಿರಲ್ಲ.
ಈಗ ಇಲ್ಲಿ ಬಂದು ನೋಡ್ದೇರಾದ್ರೂ ಅವ್ರು ಅಲ್ಲಿ ಫೋನ್ ಯೂಟ್ಯೂಬ್ನಾಗ ಅಲ್ಲಿ ಇಲ್ಲಿ ಫೇಸ್ಬುಕ್ನಾಗ ನೋಡ್ಕೊಂಡು ಅವ್ರಿಗೆ ಫೋನ್ ಮಾಡಿದ ಕೂಡ್ಲೇನ ಅವ್ರು ಇಂತಲ್ಲೇ ನಿಮ್ಮ ಬದಿಯಾಗ ಇಂತಲ್ಲಿ ಮಾಡಿದಾರ ನೋಡ್ರಿ ಅಂತ ಹೇಳಿದಾಗನ ಅವ್ರು ಬಂದಿದ್ದು.
ಹಾಂ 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 ನೋಡಿ, ಆ ಥರ ಯಾರೋ ಒಬ್ರು ರೈತರು ಬಳಸಿರ್ತಾರೆ.
ಹಾಂ ಹ್ಞೂ
ಆ ಬಳಸಿರೋದು ಅವ್ರ ರೈತರನ್ನ ಸುಳ್ಳು ಹೇಳಕ್ ಬರ್ಲಿಕ್ಕಾಗತ್ತಾ?
ಹಾಂ, ಇಲ್ಲ, ಸುಳ್ಳು ಹೇಳಿ ಉಪಯೋಗ ಏನು ನಮಗೆ?
ಹಾಂ, ಇವಾಗ ನಿಮ್ಗೆ ಉಪಯೋಗ ಏನು? ಈಗ 4 ಜನ ಬಂದೇ ಬಿಟ್ಟಿದ್ರು ತೋಟಕ್ಕೆ, ನೀವು ಸುಳ್ಳು ಹೇಳಿದ್ರೆ ಗೊತ್ತಾಗ್ಬಿಡ್ತಿತ್ತಲ್ಲ ಅವರಿಗೆ.
ಉಪಯೋಗ ಇಲ್ಲ. ಹಾಂ, ಅದೇ ಒಂದು. ಹಾಂ
ಹಾಗಾಗಿ ಸತ್ಯ ರೈತರು ಆದಷ್ಟು ಸತ್ಯನೇ ಹೇಳಿರ್ತಾರೆ. ಅವ್ರಿಗೆ ಉಪಯೋಗ ಆದರೆ ಮಾತ್ರ ಇನ್ನೊಬ್ರು ರೈತರಿಗೆ ಅನುಕೂಲ ಆಗಲಿ ಅಂತ ಹೇಳ್ತಾರೆ.
ಹ್ಞೂ, ಇನ್ನೊಬ್ರಿಗೆ ಹೇಳ್ತಾರೆ. ಹೌದು. ಹಾಂ
ಹಂಗಾಗಿ ಇವತ್ತು ನಾವು ನೋಡ್ಬೋದು, ಉತ್ತಮವಾಗಿ ಕಾಯಿ ಬಂದಿದೆ. ಅವ್ರು ಖರ್ಚು ಮಾಡಿದ್ದು ಅವ್ರ ಶ್ರಮಕ್ಕೆ ತಕ್ಕ ಪ್ರತಿಫಲ ರೈತರಿಗೆ ಸಿಗಲೇಬೇಕು.
ಹ್ಞೂ
ಸಿಕ್ಕಿಲ್ಲ ಅಂತಂದ್ರೆ ಅವ್ರ ಶ್ರಮ ಅಲ್ಲಿ ವ್ಯರ್ಥ ಆಗುತ್ತೆ, ನಮ್ಮ ಶ್ರಮ ಕೂಡ ವ್ಯರ್ಥ ಆಗುತ್ತೆ. ಆದ್ದರಿಂದ ಅವ್ರಿಗೆ ಉತ್ತಮ ರೀತಿ ಮಾರ್ಗದರ್ಶನ ಕೊಟ್ಟು ಉತ್ತಮ ಫಸಲು ಬಂದು ಉತ್ತಮ ಕಾಯಿ ಬಂದು ರೈತರಿಗೆ ಒಂದು ಲಾಭ ಆಗಬೇಕು.
ಹಾಂ,
ಒಟ್ಟಾರೆ ಇವಾಗ ನಂದು ಇನ್ನೊಂದು ಕ್ಲಾರಿಫಿಕೇಷನು, ಈ ಶಿರಸಿ ಭಾಗದಲ್ಲಿ ಸಾಮಾನ್ಯವಾಗಿ ಕೊಳೆ ರೋಗ ಜಾಸ್ತಿ, ಮಳೆ ಜಾಸ್ತಿ.
ಜಾಸ್ತಿ.
ಈಗ ನಾವು ನೀವು ನೋಡಿರ್ಬೋದು, ತೋಟದಲ್ಲೆಲ್ಲ ತೇವಾಂಶ ಇದೆ, ಮತ್ತು ಬಸಿಗಾಲುವೆ ಕೂಡ ಮಾಡಿದ್ದೀರಿ.
ಹ್ಞೂ ಹ್ಞೂ,
ಯಾಕೆ ಅಂತಂದ್ರೆ ತೇವಾಂಶ ಅಧಿಕ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ
ತೇವಾಂಶ ಮತ್ತು ಈ ಬಸಿಗಾಲೆ ಮಾಡೋ ಉದ್ದೇಶ
ಬಸಿಗಾಲುವೆ ಮಾಡ್ಕೊಳ್ತಾರೆ.
ನೀರು ಸೋರ್ಕೊಂಡು
ಅಲ್ಲ, ಆ ಬೇರುಗಳು ಈ ಕಾಲುವೆ ಬದಿಗೆ ಬರ್ತಿರ್ತಾವೆ, ಉಸಿರಾಡಕ್ಕೆ ಅವಕ್ಕೆ ಅವಕಾಶ ಸಿಗ್ತದೆ.
ಹ್ಮ್ ಹ್ಮ್ ಅವಕಾಶ ಸಿಗುತ್ತೆ.
ಹ್ಞೂ
ಹೌದು. ಮತ್ತೆ ಇನ್ನೊಂದು, ಈ ಭಾಗದಲ್ಲಿ ಎಷ್ಟೋ ತೋಟಗಳು ನಾವು ನೋಡ್ಕೊಂಬಂದು, ಆದ್ರೆ ನಿಮ್ಮ ತೋಟಕ್ಕೂ ಅವ್ರ ತೋಟಕ್ಕೂ ಏನ್ ವ್ಯತ್ಯಾಸ ಇದೆ ಅನ್ನಿಸ್ತಿದೆ ಸರ್?
ಹ್ಞೂ ನಮ್ಮ ತೋಟಕ್ಕೆ ನನಗೆ ನಾನು ಭಾಳ ಜನರು ನೋಡ್ತಾರಲ್ಲ, ನಮ್ಗೆ ಅವಕ್ಕೆ ಭಾಳ ಡಿಫ್ರೆನ್ಸ್ ಐತಿ.
ಏನ್ ಡಿಫ್ರೆನ್ಸ್ ಅಂತ ಅನ್ನಿಸ್ತಿದೆ?
ಡಿಫ್ರೆನ್ಸ್ ಅವ್ರದ್ದು 7-8 ವರ್ಷಕ್ಕೆ ಬರ್ತಾವ್ರು ಫಸಲು.
ಹಾ,
ನಮ್ದು ಈಗ 5ನೇ ವರ್ಷಕ್ಕೆ ಬಂದತಿ ಅಂತಂದ್ರೆ ನಮ್ದು ಚೆನ್ನಾಗಿದೆ.
ನಿಮ್ದೇ ಚೆನ್ನಾಗಿದೆ.
ಹಾಂ, ಕಲರ್ ನಮ್ದು high class colour.
ಮತ್ತೆ ಬಣ್ಣ High class colour.
ಬೇಸಿಗೆ ಬಂದ್ರೂ ಇದೇ ಕಲರ್ ಇತ್ತಾ ಸರ್?
ಹಾಂ, ಆ ನಂತರ ಈ ಹ್ಯಾಡ್ಗಳೆಲ್ಲ ಮೊದಲು ಸಣ್ಣ ಕೀಳವು, ಈಗ ಹ್ಯಾಡ್ಗಳೆಲ್ಲ ಉದ್ದ ಉದ್ದ ಕೀಳ್ತಾ ಇದಾವೆ ನೋಡ್ರಿ.
ಹಾ ಹಾ
ಅದು ಸುಮಾರು 10 ಅಡಿ ಹ್ಯಾಡ ಇದಾವೆ ಉದ್ದ.
ಹೌದು, ಗರಿಗಳು. ಹೌದು, ಈ ಗರಿಗಳು ಉದ್ದ ನೋಡಿ, ಎಷ್ಟು ಗರಿಗಳು ಆರೋಗ್ಯಯುತವಾಗಿ ಬರುತ್ತೋ ಫಸಲು ಅಷ್ಟೇ ಚೆನ್ನಾಗಿ ಬರುತ್ತೆ.
ಹಾಂ, ಗರಿಗಳ. ಹಾಂ ಹ್ಞೂ
ಗರಿ ಅಗಲ ಇದ್ದಾವೆ ಜಾಸ್ತಿ.
ಹಾಂ
ಉದ್ದನೂ ಇದಾವೆ. ನಾವು ಸುಳಿಗಳು ನೋಡ್ಬೋದಲ್ಲಿ, ಕೋಲು ಸಿಗಿಸ್ದಂಗೆ ಕಾಣಿಸುತ್ತೆ, ಅಷ್ಟು ಎತ್ತರ ಇದೆ ಕೋಲು ಸುಳಿ.
ಹ್ಞೂ ಅದೇ
ಓಕೆ.
ಸರ್, ಟೋಟಲ್ ಎಷ್ಟು ಎಕರೆಗೆ ನಮ್ಮ Golden Soil ಉತ್ಪನ್ನ ಬಳಸಿದ್ದೀರಾ ಸರ್?
630.
ನಾವೀಗ ಒಟ್ಟು 4.5 ಎಕರೆಗೆ ಬಳಸಿದ್ವಿ ನೋಡಿ.
ಇದು ಮತ್ತೆ ಇನ್ನೊಂದು ತೋಟ.
ಇದು ಅಲ್ಲೊಂದು 3 ಎಕರೆ 3.25 ಎಕರೆ ಇದಕ್ಕೆ ಫಸ್ಟ್ ಇದಿಷ್ಟಕ್ಕೆ.
ಫಸ್ಟ್ ಎಷ್ಟು ಎಕರೆಗೆ ಬಳಸಿದ್ರಿ ನೀವು? ಇದಕ್ಕೆ 1.25 ಎಕರೆಗೆ ಬಳಸಿದ್ರಿ.
ಹಾಂ ಹಾಂ, ಅದು ಹೊಸದಾಗಿ ಮಾಡಿರೋದು. ಈಗ ಹೊಸದಾಗಿ ಇದು ಈ ಸರಿ 3.5 ವರ್ಷಕ್ಕೆ ಬಂದತಿ ಹಿಂಗಾರ ಅದು.
ಹಾಂ ಹಾಂ ಹಾಂ
ಹೌದಾ?
ಅಂದ್ರೆ ಅದಕ್ಕೆ ಈಗ ಒಂದೇ ಸರಿ ಹಾಕಿದ್ದೀನಿ.
ಒಂದೇ ಸಲ ಹಾಕಿದ್ದಾರೆ 3.5 ವರ್ಷ.
ಹಾಂ
ಅದು ಅಲ್ಲಿಗೂ ಹೋಗೋಣ, ಅಲ್ಲೂ ನೋಡೋಣ.
ಹ್ಞೂ ಹ್ಞೂ
ಇವಾಗ ಒಟ್ಟಾರೆ ಈ 5.5 ವರ್ಷದ ತೋಟ ಆರೋಗ್ಯಯುತವಾಗಿದೆ.
ಹ್ಞೂ.
Golden Soil ಜೈವಿಕ ದ್ರವಗೊಬ್ಬರಗಳು ಉತ್ತಮ ಗುಣಮಟ್ಟದ ಗೊಬ್ಬರಗಳಾಗಿದ್ದು ಅತ್ಯುತ್ತಮ ಫಲಿತಾಂಶ ಬರುವಲ್ಲಿ ಯಶಸ್ವಿಯಾಗಿದೆ. ಕರ್ನಾಟಕದ ಎಲ್ಲ ಜಿಲ್ಲೆಗಳಲ್ಲಿಯೂ ಎಲ್ಲ ತಾಲೂಕುಗಳಲ್ಲಿಯೂ Golden Soil ಗೊಬ್ಬರ ಮತ್ತು ಸ್ಪ್ರೇಗಳನ್ನು ಬಳಸಿ ಅದ್ಭುತ ಫಲಿತಾಂಶ ಬಂದಿರುವ ಬಗ್ಗೆ ಅನೇಕ ವಿಡಿಯೋಗಳನ್ನು ನೀವು Golden Soil ಯೂಟ್ಯೂಬಲ್ಲಿ ವೀಕ್ಷಿಸಬಹುದಾಗಿದೆ. Golden Soil ಜೈವಿಕ ದ್ರವ ಗೊಬ್ಬರವನ್ನು ಬಳಸಿರುವುದರಿಂದ ಮಣ್ಣು ಮೃದುವಾಗಿದ್ದು ಎರೆಹುಳುಗಳ ಉತ್ಪತ್ತಿ ಹೆಚ್ಚಾಗಿದ್ದು ಅದ್ಭುತ ಇಳುವರಿ ಬಂದಿರುವ ಬಗ್ಗೆ ರೈತರು ತಮ್ಮ ಅನಿಸಿಕೆಯನ್ನು ಹಂಚಿಕೊಂಡಿದ್ದಾರೆ. Golden Soil ಉತ್ಪನ್ನಗಳನ್ನು ಎಲ್ಲ ರೀತಿಯ ಬೆಳೆಗಳಿಗೂ ಬಳಸಬಹುದಾಗಿದ್ದು ಧಾನ್ಯದ ಬೆಳೆಗಳು, ತರಕಾರಿ ಬೆಳೆಗಳು, ಹಣ್ಣಿನ ಬೆಳೆಗಳು, ಅಡಿಕೆ, ತೆಂಗು ಎಲ್ಲ ರೀತಿ ಬೆಳೆಗಳಿಗೂ ಬಳಸಿ ಅದ್ಭುತ ಫಲಿತಾಂಶ, ಕಡಿಮೆ ಖರ್ಚಿನಲ್ಲಿ ಅಧಿಕ ಇಳುವರಿ ಪಡೆದು ಸಂತೋಷಗೊಂಡ ರೈತರು ನಮ್ಮ ಜೊತೆ ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡಿದ್ದಾರೆ. Golden Soil ಉತ್ಪನ್ನಗಳು ಕಡಿಮೆ ಖರ್ಚಿನಲ್ಲಿ ಅಧಿಕ ಇಳುವರಿ ಪಡೆಯುವಲ್ಲಿ ಯಶಸ್ಸಿನ ದಾಪುಕಾಲು ಹಾಕುತ್ತಿದೆ ಎಂದರೆ ತಪ್ಪಾಗಲಾರದು. ಹೆಚ್ಚಿನ ಮಾಹಿತಿಗಾಗಿ ಕಂಪನಿಯ ಸಂಖ್ಯೆಗೆ ಕರೆ ಮಾಡಿ ಉತ್ತಮ ಮಾರ್ಗದರ್ಶನದ ಮೇಲೆ ಉತ್ಪನ್ನ ಬಳಸಿ ಅಧಿಕ ಇಳುವರಿ ಪಡೆಯಿರಿ. ರೈತರಿಂದ ರೈತರಿಗಾಗಿ ರೈತರಿಗೋಸ್ಕರವೇ ಇರುವ ಕಂಪನಿ Golden Soil. ಇದು ರೈತರ ಕಂಪನಿ.